ರೆಡಿ ಇದ್ದೀರಾ? ಅದಕ್ಕೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಮಾತ್ರ ಹಾಳು ಮಾಡ್ಬೇಡ ಅಂತ ಹೇಳ್ತೀನಿ. ಅದೇ ಮೇಕಪ್ಪು.
ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಲಾಸ್ಟ್ ಒಂದು 2-3 ವ್ಲಾಗ್ಸ್ ನೋಡಿರೋ ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮನೆಗೆ ಬಂದಿದ್ದಾರೆ, ಇನ್ನೇನು ನಾಳೆ ಹೋಗ್ತಾ ಇದ್ದಾರೆ. ಸೊ ಅವ್ರು ಹೋಗೋಕ್ಕೂ ಮುಂಚೆ ಒಂದು ಒಳ್ಳೆ ಫನ್ನಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವರು ಏನು ಹೇಳ್ತಾರೆ ಅದ್ರ ಬಗ್ಗೆ ಅಂತ. ಅದಕ್ಕಿಂತ ಮುಂಚೆ ಏನು ಫನ್ನಿ ವಿಡಿಯೋ ಅಂತ ನಾನು ನಿಮ್ಗೆ ಹೇಳ್ತಿದ್ದೀನಿ. ಸೊ ಏನಂದರೆ, ಈಗ ನಾರ್ಮಲಾಗಿ ಹೆಣ್ಮಕ್ಳಿಗೆ ಮೇಕಪ್ ಅಂದ್ರೇ ತುಂಬ ಇಷ್ಟ, ರೆಡಿ ಆಗೋದಂದರೆ ತುಂಬ ಇಷ್ಟ. ಈ ಕಣ್ಣಿಗೆ ಬಟ್ಟೆ ಕೊಟ್ಕೊಂಡು ಬೇರೆ ಯಾರಾದರೂ ನಮಗೆ ಮೇಕಪ್ ಮಾಡಿದ್ರೆ ಹೇಗಿರುತ್ತೆ, ಅದು ಖುಷಿ ಕೊಡುತ್ತಾ ಇಲ್ವಾ ಅಂತ ನೋಡೋಣ. ಸೊ ಬನ್ನಿ ಇವಾಗ ಅವ್ರನ್ನ ಕೇಳೋಣ, ರೆಡಿ ಇದ್ದಾರಾ ಅವರು ಮಾಡಿಸ್ಕೊಳ್ಳೋಕ್ಕೆ, ನನ್ನ ಮೇಲೆ ನಂಬಿಕೆ ಇದೆಯಾ ಅಂತ. ಅಕ್ಕ, ರೆಡಿ ಇದ್ದೀರಾ?
ರೆಡಿ ಇದ್ದೀನಿ. ಮೊದಲೇ ಫೇಸ್ ಹಾಳಾಗಿದೆ, ಬಟ್ ಇನ್ನೂ ಹಾಳು ಮಾಡಬೇಡ, ಚೆನ್ನಾಗಿ ಮಾಡು ಅಂತ ಹೇಳ್ತಾ ನಿನ್ನ ನಂಬಿ ಓಕೆ ಮಾಡ್ತಿದ್ದೀನಿ. ನೋಡೋಣ ಯಾವ ಥರ ಮಾಡ್ತೀಯ ಅಂತ.
ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಾನು ಹೆಂಗೆ, ನನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮೇಕಪ್ ಮಾಡ್ತೀನಿ?
ಯೂಶ್ವಲಿ ಗರ್ಲ್ಸ್ ಅಂದರೆ ಮೇಕಪ್ ಮಾಡ್ಕೊಂಡೇ ಮಾಡ್ಕೊತಾರಲ್ವ, ಸೊ ಐಡಿಯಾ ಇರುತ್ತೆ, ಅದೇ ಥರ ನೋಡಿಕೊಂಡು ಸ್ವಲ್ಪ ಚೆನ್ನಾಗಿ ಮಾಡು. ಬಟ್
ಆದರೂ ಟ್ರೈ ಮಾಡ್ತೀನಿ ನಿಮ್ಮ ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ.
ಸೊ ಓಕೆ, ವಿಡಿಯೋ start ಮಾಡೋದಕ್ಕಿಂತ ಮುಂಚೆ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಹಾಯ್ ಹೇಳಿ, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳಿ.
ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾವು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸೊ ಇವಾಗ ನಾವು ಮುಖ ಜಸ್ಟ್ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀವಿ ಇಬ್ರು. ಅವರು ಕೂಡ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದಾರೆ, ಏನು ಅಪ್ಲೈ ಮಾಡಿಲ್ಲ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಇದೇನಪ್ಪ ಏನು ಫೇಸ್ ವಾಶ್ ಮಾಡ್ಕೊಂಡು ಬಂದಿಲ್ಲ, ಆದರೂ ಲಿಪ್ಸ್ಟಿಕ್
ಜಸ್ಟ್ ಲಿಪ್ ಬಾಮ್ ಹಚ್ಕೊಂಡಿದೀವಿ ಅಷ್ಟೇ.
ಹೌದು, ಸೊ ಲಿಪ್ ಬಾಮ್ ಅದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನಾನು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದಕ್ಕೆ.
ಎಸ್, ಇವ್ರದ್ದು ಒಂದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Okay, thank you.
So yes guys, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾನು ಮೇಕಪ್ ಮಾಡೋದಕ್ಕೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ನಾನಿಲ್ಲಿ ಲ್ಯಾಕ್ಮಿದು ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಅದೇ ಲ್ಯಾಕ್ಮಿದು CC cream. ಯಾವುದೇ ರೀತಿ ಫೌಂಡೇಶನ್ ಎಲ್ಲ ಯೂಸ್ ಮಾಡ್ತಾ ಇಲ್ಲ, ಮೊದಲೇ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮಾಡ್ತಾ ಇರೋದು, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಓನ್ಲಿ CC cream ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಸಿಂಪಲ್ಲಾಗಿ ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ, ಎರಡು ಕಲರು, ಯಾವುದು ಯೂಸ್ ಆಗುತ್ತೆ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ಹಾಕೋಣ ಅಂತ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಿದ್ದೀನಿ ನಾನು, ಗೊತ್ತಿಲ್ಲ, ನೋಡೋಣ ಯಾವ್ದು ಕೈಗೆ ಸಿಗುತ್ತೋ ಅದನ್ನು ತೊಗೊಂಡು ಹಾಕ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟು ಒಂದು ಕಾಂಪ್ಯಾಕ್ಟ್ ಪೌಡರ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೇಕಪ್ ಹಾಳು ಮಾಡೋವಂಥದ್ದು ಏನಂದರೆ ಐಲೈನರು, ಕಾಜಲ್ಲು. ಸೊ ಇದನ್ನು ಮೇನ್ ಇಟ್ಕೊಳ್ಳಬೇಕು, ತೊಗೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಹೆಂಗೆ ಬರುತ್ತೆ ನೋಡೋಣ. ಈಗ ಫಸ್ಟ್ ನಾನು ಕಣ್ಣಿಗೆ ಬಟ್ಟೆ ಕಟ್ಕೋತೀನಿ. ಎಸ್, ಬನ್ನಿ ಈಗ ಅವರೇ ನನ್ನ ಕಣ್ಣಿಗೆ ಬಟ್ಟೆ ಕಟ್ತಾರೆ, ಪುಣ್ಯಾತ್ಮರು. ಅವರೇ ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ಅವರೇ ಮೇಕಪ್ ಮಾಡಿಸ್ಕೊಂಡು ಎಲ್ರಿಗೂ ಭಯ ಪಡಿಸಿದ್ದಾರೆ.
ಓಕೆ.
ಓಕೆ, ಕಟ್ಟಿ ಅಕ್ಕ.
3, 2,
ಇಲ್ಲಿನಾ?
ಹ್ಞೂ, ಓಕೆ.
ಬಟ್ಟೆ ಏನೋ ಕಟ್ತಾ ಇದ್ದೀನಿ, ಬಟ್ ನನ್ನ ಫೇಸ್ ಮಾತ್ರ ಹಾಳು ಮಾಡಬೇಡ ಅಂತ ಹೇಳ್ತಾ ಇದ್ದೀನಿ.
ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೀನಿ, ಬಟ್ ನನಗೆ ನೀವೇ ಒಂದೊಂದು ಆದಮೇಲೆ ಒಂದೊಂದು ಐಟಮ್ಸ್ ಕೊಡಬೇಕು.
ಹ್ಞೂ,
ಏನದು ಮೇಕಪ್ ಐಟಮ್ಸ್, ಓಕೆನಾ?
ಓಕೆ ಓಕೆ.
ಯಾಕಂದರೆ ಅದು ಕಾಣಿಸಲ್ಲಲ್ಲ, ಆಮೇಲೆ ಯಾವುದು ಆದಮೇಲೆ ಯಾವ್ದು ಹಾಕ್ಬೇಕಂತ ಗೊತ್ತಿಲ್ಲ.
ಕಾಣ್ತಿದ್ಯಾ?
ನೋ, ಸಾಕು ಸಾಕು, ಏನು ಕಾಣಿಸ್ತಾ ಇಲ್ಲ ನನಗೆ.
ತಿರುಗು ಈ ಕಡೆ. ಎಷ್ಟಿದೆ?
ಓಕೆ, ಎಲ್ಲಿ ಕೂತಿದ್ದೀರಾ ನೀವು?
ಹ್ಞೂ ಹ್ಞೂ, ಇಲ್ಲೇ ಇದ್ದೀನಿ.
ಹ್ಞೂ, ನನಗೆ ನೆಕ್ಸ್ಟ್ ಫಸ್ಟ್ ಇವಾಗ ಸನ್ಸ್ಕ್ರೀನ್ ಕೊಡಿ.
ಹ್ಞೂ ಹ್ಞೂ, ಒಂಚೂರು ಹಿಂದಿಗೋ.
ಫಸ್ಟು ನಿಮ್ಮ ಮುಖ ಎಲ್ಲಿದೆ ಅಂತ ನೋಡ್ಕೊತೀನಿ.
ಸ್ಟಾರ್ಟಿಂಗೇ ಟುಸ್ ಅಂದೋಯ್ತದು.
ಬಂದಿದೆಯಲ್ಲ? ಹಾಂ, ಬಂದಿದೆ. ಎಲ್ಲಿಗಾರು ಚುಚ್ಚಿದ್ರೆ ಬೇಜಾರು ಮಾಡ್ಕೊಬೇಡಿ, ಓಕೆ?
ನಂಗೆ ನಗು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ.
ನೀಟಾಗಿ ಹಾಕ್ತಿದ್ದೀನಾ?
ಇಲ್ಲ, ಅರ್ಧ ಮುಖಕ್ಕೆ ಆಗ್ತಿದ್ಯಾ ಅಷ್ಟೇ.
ಹೆಂಗೋ. ಹೌದಾ?
ಹ್ಞೂ
ಇಲ್ಲ, ಫುಲ್ ಮುಖನೇ ಸಿಗ್ತಾ ಇದೆಯಲ್ಲ ಕೈಗೆ.
ಹ್ಞೂ, ಓಕೆ.
ಹ್ಞೂ, ನೆಕ್ಸ್ಟ್
ನೋಡಿ ಫ್ರೆಂಡ್ಸ್, ಅರ್ಧ ಮುಖಕ್ಕೆ ಹಾಕಿದ್ದಾರೆ. ಹ್ಞೂ, ನೆಕ್ಸ್ಟ್.
CC cream ಕೊಡಿ.
ಹ್ಞೂ, ತಗೋ.
ಬಂದಿದ್ಯಾ?
ಹ್ಞೂ,
ಹ್ಞೂ, ಗೊತ್ತಿಲ್ಲ. ಇದೇ ಆ್ಯಕ್ಚುಲಿ ಮೇನ್ ಇರೋದು, ಇದು ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ.
ತಗೋ.
ಈಗ ಎಲ್ಲಿದ್ದೀರಾ?
ಹ್ಞೂ,
ಇಲ್ಲೇ.
ಮೂಗೊಳಗೆ ಇಡ್ಬೇಡ, ಮೂಗು ಮೇಲಿಡು.
ನನಗೆ ಬ್ಲೆಂಡರ್ ಬೇಕು ಇವಾಗ. ಎಲ್ಲರಿಗೆ ಹಚ್ಚಿದ್ದೀನಿ ಅಂತಲೇ ಗೊತ್ತಿಲ್ಲ, ಆದರೂ ಬ್ಲೆಂಡರ್ ಕೇಳ್ತಿದ್ದೀನಿ ಬ್ಲೆಂಡ್ ಮಾಡೋಕ್ಕೆ.
ಫಸ್ಟ್ ಟೈಮ್ ನಾನು ಇಷ್ಟು ಚೆನ್ನಾಗಿ ಮೇಕಪ್ ಮಾಡಿಸ್ಕೊತಾ ಇರೋದು.
ಅದೃಷ್ಟ ಮಾಡಿದ್ರಿ ನೀವು ನನ್ನ ಕೈಲಿ ಮೇಕಪ್ ಮಾಡಿಸ್ಕೊಳಕ್ಕೆ. ಕಣ್ಣು ಮುಚ್ಕೊಳ್ಳಿ.
ಫಸ್ಟೇ ಮುಚ್ಕೊಂಡ್ಬಿಟ್ಟಿದ್ದೀನಿ, ಏನೂ ಆಗಬಾರ್ದು ಅಂತ.
ನಗು ತಡಿಯೋಕ್ಕಾಗ್ತಾ ಇಲ್ಲ, ಎಲ್ಲೆಲ್ಲಿ ಹಚ್ಚಿದ್ದೀನೋ ಗೊತ್ತಾಗ್ತಿಲ್ಲ. ಓಕೆ, ನೆಕ್ಸ್ಟು ಕಾಂಪ್ಯಾಕ್ಟ್ ಪೌಡರ್ ಕೊಡಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ. ತಗೊಳಪ್ಪ, ಓಪನ್ ಮಾಡಿಕೊಡ್ಲಾ?
ಬೇಡ ಬೇಡ, ನಾನೇ ಓಪನ್ ಮಾಡ್ತೀನಿ.
ಹ್ಞೂ,
ಇದು ಕಾಂಪ್ಯಾಕ್ಟ್ ಪೌಡರ್ ಕಾಣಿಸ್ತಿದೆಯಾ?
ಓ ಕಾಣಿಸ್ತದೆ.
ನನಗೆ ಕಾಣಿಸ್ತಾ ಇಲ್ಲ. ಆದರೆ ಅಕ್ಕ, ನನಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಓಪನ್ ಮಾಡಿರೋದು, ಓಪನ್ ಮಾಡಿ ನಿಮ್ಮನ್ನು ನೋಡೋಕೆ ಭಯ ಆಗ್ತಿದೆ.
ಅಷ್ಟು ಕಾನ್ಫಿಡೆನ್ಸ್ ಇದೆ ನಿನಗೆ ಅಂತ. ಅಷ್ಟು ಚೆನ್ನಾಗಿ ಮಾಡಿರ್ತೀಯಾ.
ಹೌದು, ನಾವಿಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀವಿ. ನನ್ನ ಮಗ ಅಲ್ಲಿ ಸೌಂಡ್ ಮಾಡ್ಕೊಂಡು ಜೋರಾಗಿ ನಾವು ಮಾತಾಡೋದು ಕೇಳಿಸ್ದೇ ಇರೋ ಥರ ಮಾಡ್ತಾನೆ.
ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವಾ ನಾನು?
ನೆಕ್ಸ್ಟ್ ಐಲೈನರು. ಇದು ಐಲೈನರ್ ಹಾಕ್ತಾ ಇದ್ದೀನಿ.
ಐಲೈನರ್
ಸೊ ಅಕ್ಕ, ನೀವು ಕಣ್ಣು ಮುಚ್ಕೊಳ್ಳಿ, ಕಣ್ಣಿಗೆ ಏನು ಆಗಬಾರ್ದು ಅಂತ ದೇವ್ರನ್ನ ಬೇಡ್ಕೊಳ್ಳಿ.
ಕಣ್ಣು ಬಿಟ್ಕೊಂಡೆ ಹಾಕೊಳೋದು ಕಷ್ಟ ಇದು. ಅದರಲ್ಲಿ ಇವಳು ಕಣ್ಣು ಮುಚ್ಚಿ ಐಲೈನರ್ ಹಾಕ್ತಿದ್ದಾಳೆ. ಯಾವ ಥರ ಬರುತ್ತೆ ಅಂತ ನೋಡೋಣ ಬನ್ನಿ ಈಗ.
ಓ ಮೈ ಗಾಡ್, ನಂಗೆ ಭಯ ಆಗ್ತಿದೆ, ಕೈಯೆಲ್ಲ ನಡ್ತಾ ಇದೆ. ಇದು ಇಟ್ಕೋತೀರಾ? ಎಲ್ಲಿದೆ ಕಣ್ಣು? ಫಸ್ಟ್ ಈ ಕಣ್ಣಿಗೆ ಹಾಕೋಣ.
ಐ ಲೈನರು I ball ಮೇಲೆ ಹಾಕ್ತಾ ಇದೆಯಾ? ಓ ಮೈ ಗಾಡ್, ಸೂಪರಾಗಿ ಹಾಕಿದ್ಯಾ ರೇಖಾ. ಕಣ್ಣು ಮುಚ್ಕೊಂಡು ಈ ಕಡೆ ಕಣ್ಣಿಗೆ ಹಾಕು ಸಾಕು.
ನಂಗೆ ಭಯ ಆಗ್ತಿದೆ, ಕಣ್ಣೊಳಗಡೆ ಎಲ್ಲಿ ಹೋಗುತ್ತೆ ಅಂತ.
ಇಲ್ಲ ಇಲ್ಲ, ಕರೆಕ್ಟಾಗಿ ಹಾಕ್ತಿದ್ಯಾ ನೀನು. ಸೂಪರ್. ಸೂಪರಾಗಿ ಹಾಕಿದ್ಯಾ.
ನೆಕ್ಸ್ಟ್ ಏನು? ಇಲ್ಲ, ಅದೇ ಐಲೈನರಲ್ಲೇ.
ಐಲೈನರೇ ಹೈಲೈಟಾಗಿ ಕಾಣ್ತಿದೆ. ಸೊ ಕಾಜಲ್ ಬೇಡ ಅನಿಸುತ್ತೆ ನನಗೆ.
ಸೊ ಕಾಜಲ್ ಬೇಡ, ಕಣ್ಣು ಚುಚ್ಬಿಡ್ತೀನಿ ಅಂತ ಭಯ ಆಗುತ್ತೆ. ಸೊ ಅದೇ ಐಲೈನರ್ ತೊಗೊಂಡು ಬೊಟ್ಟಿಡ್ತೀನಿ, ಓಕೆನಾ?
Final touch. ಓಕೆ,
ನೀವು ಇಟ್ಕೋತೀರಾ? ಇಟ್ನಾ?
ಸೂಪರ್.
ಆಯಿತು. ನೆಕ್ಸ್ಟ್ ಲಿಪ್ಸ್ಟಿಕ್.
ನನ್ನ ಲೈಫಲ್ಲೇ ಮಾಡಿಸ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಮೇಕಪ್ನ.
ನೆಕ್ಸ್ಟು ನಿಮ್ಮ ಮಗನ ನಾಮಕರಣಕ್ಕೆ ನಾನೇ ಮೇಕಪ್ ಮಾಡ್ತೀನಿ, ಓಕೆನಾ?
ನೀನು
ಕಣ್ಣು ಮುಚ್ಕೊಂಡೇ ಮಾಡ್ತೀನಿ,
ನನಗೆ ಈ ಕಲರ್ ಲಿಪ್ಸ್ಟಿಕ್ ಇಷ್ಟ. ಸೊ ಈ ಕಲರ್ ಲಿಪ್ಸ್ಟಿಕ್ ಹಚ್ಚಿಸ್ಕೋತಾ ಇಷ್ಟು ಚೆನ್ನಾಗಿ ಮೇಕಪ್ ಮಾಡಿಸ್ಕೊಂಡು ಲಿಪ್ಸ್ಟಿಕ್ ಹಾಕಿಲ್ಲ ಚೆನ್ನಾಗಿ ಕಾಣಲ್ಲ.
ಚೆನ್ನಾಗಿ ಕಾಣಲ್ಲ.
ಸೊ ಲಿಪ್ಸ್ಟಿಕ್ ಹಾಕ್ಕೋತಾ ಇದ್ದೀನಿ.
ಓಪನ್ ಆಗಿದೆಯಾ? ಇಲ್ಲ. ಎಲ್ಲಿದ್ದೀರಾ?
ಇಲ್ಲಿ.
ಮಾಡಿ.
ಹ್ಞೂ ಹ್ಞೂ
ಮಾಡಿದ್ರಾ? ಆಯಿತು, ಇಷ್ಟು ಮೇಕಪ್ಪು. ನಾನು ಮಾಡ್ಕೊಳ್ಳೋ ಮೇಕಪ್ ಇಷ್ಟು ಸಿಂಪಲ್ಗೆ. ಸೊ ಅಷ್ಟನ್ನೇ ಇವ್ರಿಗೂ ಮಾಡಿದ್ದೀನಿ.
ನಿನ್ನ ಮೇಕಪ್ ಯಾವ ಥರ ಬಂದಿದೆ ಅಂತ ನೋಡೋಣ ಈಗ.
ನನಗೆ ನಿಜವಾಗ್ಲೂ ಭಯ ಆಗ್ತಿದೆ ಕಣ್ಣು ಓಪನ್ ಮಾಡ್ಕೊಳ್ಳೋಕ್ಕೆ, ಎಲ್ಲಿ ಹೊಡೆದ್ಬಿಡ್ತಾರೋ ಅನ್ನಿಸ್ತಾ ಇದೆ.
ನೀನು ಇಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ ನೀನೇ ನಂಬಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ಯಾ ಗೊತ್ತಾ.
ನೋಡೋಣ.
ಲೈಫಲ್ಲಿ ನೀನು ಮೇಕಪ್ ಅನ್ನೋದೇ ಮಾಡಲ್ಲ ಯಾರಿಗೂ, ಅಷ್ಟು ಚೆನ್ನಾಗಿ ಬಂದಿದೆ.
ಈಗ ನನ್ನ ಮೇಲೆ ನಂಗೆ ನಂಬಿಕೆ ಇದೆ, ನೋಡೋಣ.
ಸೊ ಓಪನ್ ಮಾಡಲಾ ಯಾವ ಥರ ಬಂದಿದೆ ಅಂತ?
ಓಕೆ, ಓಪನ್ ಮಾಡಿ.
ರೆಡಿನಾ?
ಹಾಂ, ರೆಡಿ.
ಕಣ್ಣು ಮುಚ್ಕೋ, ನಾನು ಹೇಳೋವರೆಗೂ ಬಿಡಬೇಡ.
ಹ್ಞೂ.
ಓಪನ್.
ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಬಂದಿದೆ ಮೇಕಪ್ ನನಗೆ. ನಾನು ಯಾವತ್ತೂ ಮಾಡಿಸ್ಕೊಂಡಿಲ್ಲ, ಇನ್ನು ಯಾವತ್ತೂ ಮಾಡಿಸ್ಕೊಳೋದು ಬೇಡ ಅನ್ಸ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ತುಟಿಗಲ್ಲದೆ ಹಲ್ಗೂ ಕೂಡ ಲಿಪ್ಸ್ಟಿಕ್ ಹಾಕಿದ್ದಾಳೆ.
ಸೀರಿಯಸ್ ಆಗಿ ನನಗೆ ನಗು ತಡಿಯೋಕ್ಕಾಗ್ತಾ ಇಲ್ಲ.
ನನ್ನ ಲಿಪ್ಸ್ಟಿಕ್ನ ನೋಡಿ ಈ ಅಳ್ತಾನೆ.
ಇಲ್ಲ, ಅವನಲ್ಲ ಪಾಪ. ಅಲ್ಲಿಗೆಲ್ಲ ಹಾಕಿದ್ದೀನಿ, ಬೇಜಾರಿಲ್ಲ ಅಲ್ವಾ? ಐಲೈನರ್ ಸೂಪರಾಗಿ ಹಾಕಿದ್ದೀನಿ. ಸೊ ಬನ್ನಿ, ಇವಾಗ ಒಂದು ಫೋಟೋ ತೊಗೊಳ್ಳೋಣ ಬನ್ನಿ.
ಹಾಂ,
ಹಲೋ ಫ್ರೆಂಡ್ಸ್, ನೋಡಿದ್ರಲ್ವಾ ಹೇಗಿತ್ತು ಮೇಕಪ್ ಮಾಡಿದ್ದು, ಮಾಡಿಸ್ಕೊಂಡಿದ್ದು ಎಲ್ಲ. ಸೊ ಅವರೆಲ್ಲ ನೋಡಿ ಮೇಕಪ್ ರಿಮೂವ್ ಮಾಡ್ಕೋತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಮಾಡಿದ್ದೀನಿ ನಾನು ಮೇಕಪ್ನ. ಅವ್ರು ಅಷ್ಟು ಡೀಸೆಂಟಾಗಿ ನಿಂತ್ಕೊಂಡು ರಿಮೂವ್ ಮಾಡ್ಕೋತಿದ್ದಾರೆ ಅಂದರೆ ಅವ್ರಿಗೆ ಮೇಕಪ್ ಇಷ್ಟ ಆಗಿದೆ ಅಂತ ಅರ್ಥ. ಸೊ ಬನ್ನಿ, ನಾನು ರಿವ್ಯೂ ಕೇಳಬೇಕು, ಯಾಕಂದರೆ ನೆಕ್ಸ್ಟ್ ಯಾರಿಗಾದ್ರು ಮೇಕಪ್ ಮಾಡಬೇಕಂದ್ರೆ ನಾವು ಅಪಾಯಿಂಟ್ಮೆಂಟ್ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಅವ್ರನ್ನ ರಿವ್ಯೂ ಕೇಳಬೇಕು. ಅಕ್ಕ, ಹೇಗಿತ್ತು ನಾನು ಮಾಡಿದಂಥ ಮೇಕಪ್ಪು?
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಯಾರಿಗಾದರೂ ಬೇಕು ಅಂದರೆ ನಿನ್ನ ನಂಬರ್ ಕೊಡ್ತೀನಿ, ಅವರಿಗೂ ಕೂಡ ನೀನೇ ಮಾಡು ಅಂತ ಹೇಳ್ತಿದ್ದೀನಿ. ಬಟ್ ಇಷ್ಟೊಂದೆಲ್ಲ ಚೆನ್ನಾಗಿ ಮಾಡಬೇಡ, ಇನ್ನೊಂದು ಸ್ವಲ್ಪ ಕಡಿಮೆನೇ ಇರಲಿ.
ಓಕೆ ಓಕೆ, ಸ್ವಲ್ಪ ಡಲ್ಲಾಗಿ ಮಾಡಬೇಕಾ? ಓಕೆ ಓಕೆ, ನೋಡಿದ್ರಲ್ಲ.
ಹಾಂ ಹೌದು, ಇಷ್ಟು ಚೆನ್ನಾಗಿ ಮಾಡಿದ್ರೆ ತುಂಬ ಹೈಲೈಟಾಗಿ ಕಾಣ್ತೀವಲ್ವ.
ಓಕೆ
ಸೊ ಸ್ವಲ್ಪ ಕಡಿಮೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ ಓಕೆ, ನಿಮ್ಮೆಲ್ಲ ಈ ಕಾಂಪ್ಲಿಮೆಂಟ್ಗೆ ನಾನು ತುಂಬ ಕೃತಜ್ಞತೆಗಳಾಗಿರ್ತೀನಿ. ಸೊ ನೆಕ್ಸ್ಟು ನಿಜವಾಗ್ಲೂ ನೀವು ನನಗೆ ಕಾಂಟ್ಯಾಕ್ಟ್ ನಂಬರ್, ನನ್ನ ಕಾಂಟ್ಯಾಕ್ಟ್ ನಂಬರ್ನೇ ಕೊಡಿ.
ಓಕೆ ಓಕೆ, ಶ್ಯೂರ್, 100% ನಿನ್ನ ಕಾಂಟ್ಯಾಕ್ಟ್ ನಂಬರೇ ನಾನು ಕೊಡೋದು. ಯಾರು ನನ್ನ ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ ಯಾರಾದರೂ ಇದ್ದರೆ ನಿನ್ನ ನಂಬರೇ ಕೊಡೋದು ನಾನು.
Okay, then thank you so much. Yes, ನೋಡಿದ್ರಲ್ಲ, ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಗೆ ಇನ್ನೂ ಏನಾದ್ರು ಹೇಳೋದಿದೆಯಾ ಮಿಸ್ ಚೈತ್ರ ಅವರೇ?
ಅಷ್ಟೇ, ಎಲ್ಲರೂ ನಮ್ಮ ಚಾನಲ್ನ subscribe ಮಾಡಿ, ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಕ್ಲಿಕ್ ಮಾಡಿ, ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ
ಅಷ್ಟೇ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂಥ ನಿಮ್ಗೆ ಯಾರಿಗಾದ್ರೂ ಮೇಕಪ್ ಮಾಡಿಸ್ಕೋಬೇಕು ಅಂದ್ಕೊಂಡ್ರೆ ಕಮೆಂಟ್ ಮಾಡಿ, ನಾವಿಬ್ರು ಬಂದು ಮೇಕಪ್ ಮಾಡ್ತೀವಿ.
ಓಕೆ.
ಅಯ್ಯೋ, ಅದೇ ನಮ್ಮ ಹಂಗೆ ಮಾಡ್ಕೊಂಡಿದ್ದೀರಿ ಇಬ್ಬರು, ಕೆರ್ಸ್ಕೊಂಡು ಮಾಡ್ಕೊಳ್ಬೇಕಾಗಿತ್ತು.
ನಾನು ಮಾಡಿರೋದು ಚೆನ್ನಾಗಿ ಮಾಡಿದ್ದೀನಾ?
ನೀ ಇವಳು.
ಅದೇ ಚೈತ್ರಕ್ಕೆ ನಾನು ಮಾಡಿದ್ದು ಕಣ್ಣು ಮುಚ್ಕೊಂಡು.
ಹೌದಾ? ಇರಲಿ ಬಿಡು, ಅದೊಂದು.
ಇರು, ನನಗೆ ಮಾಡೋದು ನೋಡಲಿ, ಅಲ್ಲಿಗೆಲ್ಲ ಲಿಪ್ಸ್ಟಿಕ್ ಹಾಕಿದ್ದೀನಿ.
ಇಬ್ಬರು ಚೆನ್ನಾಗಿ ಮಾಡ್ಕೊಂಡಿದ್ದೀರಾ.
ಇದು ನೋಡು ಅಕ್ಕ, ನನಗೆ ಮಾಡಿರೋದು.
ಹ್ಞೂ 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 ಹ್ಞೂ. ಇಬ್ಬರು ಚೆನ್ನಾಗಿದ್ದೀರಿ.
ಚೆನ್ನಾಗೈತಾ? ಚೆನ್ನಾಗೈತಾ?
ಯಾರು ಮಾಡಿದ್ರೆ ಚೆನ್ನಾಗಿದೆ ಅವರಮ್ಮ?
ಇಬ್ಬರು ಚೆನ್ನಾಗವ್ರೆ.
ಯಾರು ಮಾಡಿರೋ ಚೆನ್ನಾಗೈತೆ?
ಯಾರು ಮಾಡಿದ್ರೆ ಚೆನ್ನಾಗೈತೆ?
ಇಬ್ಬರು ಚೆನ್ನಾಗಿದ್ದೀರಿ.
ಮೇಕಪ್ ಯಾರ್ದು ಚೆನ್ನಾಗೈತೆ? ನಾನು ಮಾಡಿ ಅದೇ
ಮೇಕಪ್ ತೋರಿಸಿಲ್ಲ ಇನ್ನು.
ಈಗೋ ಇದೆ.
ಮೇಕಪ್ಪು.
ಹ್ಞೂ, ಬಲ ಗಮ್ಮಗೈತೆ ಹೇಳಮ್ಮ. ಎಲ್ಲ ಹಿಂಗೆ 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 ಹಂಗೆ ಮಾಡ್ಕೊತಾರೆ. ಒರೆಸ್ಬಿಟ್ಟು ತಿರ್ಗಾ ಮಾಡ್ಕೊಳ್ಬೇಕು ತಾನೇ.
ರೇಖಂಗೆ ಹಂಗೆ ಇಷ್ಟ ಅಂತೆ, ನಾಳೆ ಒಂದು ಫಂಕ್ಷನ್ಗೆ ಹೋಗ್ಬೇಕಂತವಳು,
ಎಲ್ಕಮ್ಮಯ್ಯ?
ಎಲ್ಲಿಗೆ
ಅದಕ್ಕೆ ಇವತ್ತೇ ಮೇಕಪ್ ಮಾಡ್ಕೊಂಡಿದ್ದವಳು. ತೋರ್ಸು ರೇಖಾ.
ಹೌದಾ?
ತೋರಿಸ್ತೀನಿ.
ರೇಖಾ ಹೋದ್ರೆ ಏನು ಮಾಡಬೇಕು? ಊಟಕ್ಕೆ ಹೋಗುತ್ತೆ.